ತಿ. ನರಸೀಪುರದಲ್ಲಿ ಸಮಾಜ ಕಲ್ಯಾಣ ಸಚಿವ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪರವರನ್ನು ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಿಸಿ ಸುದ್ದಿಗೋಷ್ಠಿ ನಡೆಸಿದರು. ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಕರೋಹಟ್ಟಿ ಮಹದೇವಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು. ಪಟ್ಟಣದ ಡಾ. ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಮುದಾಯದ ಹಿರಿಯ ನಾಯಕರಾದ ಸಚಿವ ಎಚ್.ಸಿ. ಮಹದೇವಪ್ಪ ಹಿರಿಯರು, ರಾಜಕೀಯದ ಅನುಭವವುಳ್ಳವರು ಮತ್ತು ವಿವಿಧ ಖಾತೆಯನ್ನು ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ನಿಭಾಯಿಸಿದವರು, ಅನುಭವ ರಾಜಕಾರಣಿ. ಕಾಂಗ್ರೆಸ್ ಪಕ್ಷವನ್ನು ದಲಿತ ಸಮುದಾಯ ದೇಶಾದ್ಯಂತ ಬೆಂಬಲಿಸುತ್ತಾ ಬಂದಿದೆ. ಈ ಹಿಂದೆ ದಲಿತ ಸಿಎಂ ಎರಡು ಬಾರಿ ಕೈ ತಪ್ಪಿದೆ. ಈ ಬಾರಿ ಅವಕಾಶ ಒದಗಿ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಮುಂದುವರೆದರೆ ನಮ್ಮ ಅಭ್ಯಂತರವಿಲ್ಲ. ಸಿಎಂ ಬದಲಾವಣೆಯಾದರೆ ದಲಿತ ನಾಯಕರಾದ ಸಚಿವ ಎಚ್.ಸಿ. ಮಹದೇವಪ್ಪರವರನ್ನು ಮುಖ್ಯಮಂತ್ರಿ ಮಾಡಿ ಕಾಂಗ್ರೆಸ್ ಪಕ್ಷ ಪರಿಶಿಷ್ಟ ಜಾತಿಯ ಋಣ ತೀರಿಸಬೇಕೆಂದು ಪಕ್ಷಾತೀತವಾಗಿ ಒತ್ತಾಯಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸೇರಿದಂತ ಒಂದು ಪವಿತ್ರವಾದಂತ ಬೌದ್ಧ ಧರ್ಮವನ್ನು ಸೇರಿದಂತ ಒಂದು ಪವಿತ್ರವಾದ ದಿನವಾಗಿರುವುದರಿಂದ ಇದು ನಮ್ಮ ಸಮುದಾಯಕ್ಕೆ ಒಂದು ಶ್ರೇಷ್ಠವಾದ ದಿನ ಅಂತ ಕೂಡ ನಾವು ತಿಳ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಲವಾರು ಬೇಡಿಕೆಗಳನ್ನು ನಾವು ಈ ಸಂದರ್ಭದಲ್ಲಿ ಇಡುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಏಕೆಂದರೆ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ನರಸೀಪುರ ಕ್ಷೇತ್ರವನ್ನ ಸತತವಾಗಿ ಪ್ರತಿನಿಧಿಸಿಕೊಂಡು ಬಂದಿದ್ದಾರೆ. ವಿಶಿಷ್ಟ ರೀತಿಯಲ್ಲಿ ಎಲ್ಲಾ ಖಾತೆಗಳನ್ನು ಕೂಡ ಒಂದು ಹಚ್ಚು ಒತ್ತುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವರು ನಮ್ಮ ಮೈಸೂರು ಜಿಲ್ಲೆಯ, ಅವಿಭಾಜ್ಯ ಮೈಸೂರು ಜಿಲ್ಲೆಯ ನಮ್ಮ ಹಿರಿಯ ನೇತಾರರು, ಕೇಂದ್ರ ಸಚಿವರಾಗಿದ್ದಂತ, ರಾಜ್ಯಪಾಲರಾಗಿದ್ದಂತ, ಈ ಸಿಎಂ ಹತ್ತಿರಕ್ಕೆ ಹೋಗಿದ್ದಂತ ನಮ್ಮ ಶ್ರೀ ವೀರಾಜಯ್ಯನವರ ಪಟ್ಟ ಶಿಷ್ಯರಾಗಿ ರಾಜಕೀಯಕ್ಕೆ ಪದಾರ್ಪಣೆ ಮಾಡಿದಂತ ಒಂದು ಸನ್ನಿವೇಶದಲ್ಲಿ ಅದೇ ರೀತಿಯಾಗಿ ಜೊತೆ ಜೊತೆಯಾಗಿ ನಮ್ಮ ಸಿದ್ದರಾಮಯ್ಯನವರು ಕೂಡ ವೀರಾಜಯ್ಯನವರ ಗರಡಿಯಲ್ಲೇ ಪಳಗಿ ರಾಜಕೀಯದಲ್ಲಿ ಉತ್ತುಂಗ ಶಿಖರಕ್ಕೆ ಏರಿರ್ತಕ್ಕಂಥ ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಆ ಕಾರಣಕ್ಕಾಗಿ ವೀರಾಜಯ್ಯನವರ ಏನು ಕನಸು ನನಸಾಗ್ಬೇಕು. ಆದ್ರಿಂದ ಇವತ್ತು ನಮ್ಮ ಎಚ್.ಸಿ. ಮಹದೇವಪ್ಪನವರಿಗೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಅಂತಕ್ಕಂಥ ವಿಚಾರ ಪ್ರಸ್ತಾಪದಲ್ಲಿ ಬಂದಿರುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಕಾಂಗ್ರೆಸ್ ವರಿಷ್ಠರಾಗಿರ್ಬೋದು, ತನ್ಮೂಲಕ ದಲಿತರಿಂದ ಶಾಶ್ವತವಾದ ಒಂದು ಮೂಲಭೂತ ಓಟ್ಗಳನ್ನು ಪಡೆದು ಶಾಶ್ವತವಾಗಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಅಂತಕ್ಕಂಥ ಕೂಗಿಗೆ ಈ ಜನಾಂಗಕ್ಕೆ ಸಲ್ಲತಕ್ಕಂತ ಅತ್ಯಂತ ಗೌರವಪೂರ್ವಕವಾದಂತ ಗೌರವವನ್ನು ನೀಡಬೇಕಾದ್ರೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದಾಗ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಯಾಕೆಂದರೆ ಮಹದೇವಪ್ಪನವರು, ಸಿದ್ದರಾಮಯ್ಯನವರು ಬಹಳ ವಿಶಿಷ್ಟವಾದಂತ ಅವರು ಇವರಿಗೆ ಒಡನಾಟಿಯಾಗಿ ಸ್ನೇಹ ಬಂದಿದ್ದಾರೆ. ರಾಜಕೀಯವಾಗಿ ಅವರ ಹೆಜ್ಜೆಯನ್ನು ಇವರು ಹೆಜ್ಜೆ ಹಾಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇವತ್ತು ಈ ದಲಿತ ಮುಖಂಡರ, ಈ ದಲಿತರ ಮತದಾನವನ್ನು ಪಡೆದು ನಾಯಕರಾಗಿರುವುದರಿಂದ ಅವರ ಋಣವನ್ನು ತೀರಿಸಬೇಕಾದರೆ ಈ ಒಂದು ಪರ್ವಕಾಲ ಸನ್ನಿಹಿತವಾಗಿದೆ. ಈಗ ಅವರು ನಮ್ಮ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರಿಗೆ ಮುಖ್ಯಮಂತ್ರಿಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಖಂಡರ ಮತ್ತೆ ನಮ್ಮ ಎಲ್ಲ ಬಲಗೈ ಸಮುದಾಯ ಎಲ್ಲವನ್ನೂ ಕೂಡ ನಮ್ಮ ಹಿಂದೂ ಬಹಳ ಆಶಾಗೋಪುರ ಇಟ್ಕೊಂಡು ಮುಂದಿನ ಮುಖ್ಯಮಂತ್ರಿ ಎಚ್ ಸಿ ಮಹದೇವಪ್ಪನವರು ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಹಾಗಂತ ನಮಗೊಂದೆರಡು ಮಾತನಾಡೋದಕ್ಕೆ.
ಇವತ್ತು ಅಕ್ಟೋಬರ್ 14 ಅಂಬೇಡ್ಕರ್ ದೀಕ್ಷೆ ತಗೊಂಡು 70 ವರ್ಷಗಳ ನಂತರ ನಾವು ಇಲ್ಲಿ ಸೇರಿದ್ದೀವಿ. ಇವತ್ತು ಅವರು ಲಕ್ಷಾಂತರ ಅನುಯಾಯಿಗಳ ಜೊತೆ ದೀಕ್ಷೆ ತಗೊಂಡು ನಾಗ್ಪುರದಲ್ಲಿ ಇವತ್ತು 70 ವರ್ಷ ಆಗಿದೆ. ನಾವು ಇವತ್ತು ಕಣ್ ತೆರಿತಾ ಇದ್ದೇವೆ. ಈಗ 70 ವರ್ಷದ ನಂತರ ಕಣ್ ತೆರಿತಾ ಇದ್ದೇವೆ. ಭಾಳ ಒಂದು ವಿಷಾದವಾದ ಸನ್ನಿವೇಶ. ಆದರೂ ನಾವೆಲ್ಲ ಒಟ್ಟಾಗಿ ಸೇರಿ ಅಂಬೇಡ್ಕರ್ ವಾದಿಯಾಗಿ, ಅಂಬೇಡ್ಕರ್ ಪ್ರತಿನಿಧಿಯಾಗಿ, ಅಂಬೇಡ್ಕರ್ ಒಂದು ನಾವೆಲ್ಲ ವಂಶಸ್ಥರಾಗಿ ನಾವು ಆದಷ್ಟು ಬೇಗ ಅಂಬೇಡ್ಕರ್ ಅನುಯಾಯಿಗಳಾಗಬೇಕು ಅಂತ ನಾನು ಕೇಳ್ಕೊಂತೀನಿ. ಇವತ್ತು ದಿವಸ ಅದೇ ದಿವಸ ನಮ್ಮ ಜೊತೆ ತಾಲೂಕು ಪಂಚಾಯತಿ ಶಿವಯ್ಯನವರು ಇವತ್ತು ಹಾಗೆ ಒಂದು ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ನನಗೆ ಭಾಳ ಸಂತೋಷ. ನನಗೆ ಅದರಲ್ಲಿ ಮಹದೇವಪ್ಪನವರು ಮುಖ್ಯಮಂತ್ರಿ ಆಗೋದು ಸಂತೋಷ. ಹಿರಿಯರಾಗಿದ್ದಾರೆ, ನಮ್ಮ 40 ವರ್ಷಗಳ ಕಾಲ ದೀರ್ಘವಾಗಿ ಹಿರಿಯರಾಗಿದ್ದಾರೆ, ವಿಚಾರವಾದಿಗಳಾಗಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ ವಿಚಾರಗಳನ್ನ. ಎಲ್ಲ ವಿಚಾರದಲ್ಲೂ ಭಾಳ ಸ್ಪಷ್ಟವಾಗಿ ಇಂಥ ವಿಚಾರ ಹಿಂಗೆ ಮಾತಾಡೋದು ಅಂತ ಹೇಳ್ತಾರೆ. ಅದರಿಂದ ನನಗೆ ಅವ್ರ ಎಲ್ಲ ಕೆಲಸ ಕಾರ್ಯಗಳು 40 ವರ್ಷದಿಂದ ನಮ್ಮ ಜೊತೆ ಇದ್ದು ಒಡನಾಡಿಯಾಗಿ ಎಲ್ಲ ಬೆಳವಣಿಗೆ ಚೆನ್ನಾಗಿದೆ ಅವರು. ಅದಕ್ಕೆ ನಾನು ಅವ್ರನ್ನ ಮುಖ್ಯಮಂತ್ರಿ ಈಗ ನಮ್ಮ ದಲಿತರ ಮಾಡಲೇಬೇಕು ಅಂತ ಸಂದರ್ಭ ಬಂದಾಗ ನಮ್ಮ ಮಹದೇವಪ್ಪನ ಮಾಡಿ ಅಂತ ಹೇಳೋದು. ಇಲ್ಲ ಅಂದರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಲಿ, ಏನು ಬದಲಾವಣೆ ಮಾಡೋದು ಬೇಡ, ಸಿದ್ದರಾಮಯ್ಯನವರು ಮುಂದುವರಿಲಿ. ಏನಾದ್ರು ಮಾಡ್ತೀವಿ ಅಂದರೆ ನಮ್ಮ ಮಹದೇವಪ್ಪನವ್ರನ್ನ ಮಾಡಬೇಕು. ಯಾಕಂದರೆ ಚೆನ್ನಾಗಿ ತಿಳ್ಕೊಂಡವ್ರೆ, ಎಲ್ಲ ಜೊತೆ ಸಹಪಾಠಿಗಳಾಗವ್ರೆ, ವರಿಷ್ಠರು ಇವ್ರ ಜೊತೆ ಎಲ್ಲರ ಜೊತೆನೂ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅವರು. ಜೊತೆಗೆ ಎಲ್ಲರೂ ಒಡನಾಟಿಯಾಗಿದ್ದಾರೆ ಈ ಕ್ಷೇತ್ರದಲ್ಲಿ ಎಲ್ಲ ಜೊತೆ. ಮತ್ತು ಚಾಮರಾಜನಗರ, ಮಂಡ್ಯ, ಹಾಸನ, ಇದುವರೆಗೂ ಎಲ್ಲ ಡಿಸ್ಟಿಕ್ಗಳಿಗೂ ಟೂರ್ ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ ಅವರು. ಅದರಿಂದ ಮಹದೇವಪ್ಪನವನ್ನೇ ಮುಖ್ಯಮಂತ್ರಿಯಾಗಿ ಮಾಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.